ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ಇಂದಿನ ಸುದ್ದಿಯ ವಿವರ. ಇದೇ ಮೇ 5, 2025ರಂದು ಭಾಲ್ಕಿಯಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳೆಯರಿಗಾಗಿ ವಿಶೇಷವಾಗಿ ಸ್ಥಾಪಿತವಾಗುತ್ತಿರುವ ಲಕ್ಷ್ಮೀಬಾಯಿ ಖಂಡ್ರೆ ಮಹಿಳಾ ಪಬ್ಲಿಕ್ ಸ್ಕೂಲ್ ಉದ್ಘಾಟನೆ ಆಗಲಿದೆ. ಭಾಲ್ಕಿಯ ಜನತೆಗೆ ಹೆಮ್ಮೆ ತರಿಸುವ ಈ ಶಿಕ್ಷಣ ಸಂಸ್ಥೆಯ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಸರ್ಕಾರದ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ ಖಂಡ್ರೆ ಆಗಮಿಸುತ್ತಿದ್ದಾರೆ. ಈ ಪಬ್ಲಿಕ್ ಸ್ಕೂಲ್ ಉದ್ಘಾಟನೆ ಸಂದರ್ಭದಲ್ಲಿ ಜಿಲ್ಲೆಯ ಪ್ರಮುಖ ಮಠಾಧೀಶರು, ಗಣ್ಯ ವ್ಯಕ್ತಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಲಿದ್ದಾರೆ. ಈ ವಿದ್ಯಾಸಂಸ್ಥೆಯ ಮುಖ್ಯ ವೈಶಿಷ್ಟ್ಯವೆಂದರೆ ಇದು ನರ್ಸರಿಯಿಂದ ಏಳನೇ ತರಗತಿ ತನಕ ಮಾತ್ರ ಮಹಿಳಾ ಮಕ್ಕಳಿಗೆ ಅವಕಾಶವಿರುವ ವಿಶಿಷ್ಟ ಶಾಲೆ. ಈ ಬಗ್ಗೆ ಇಂದು ಸುದ್ದಿಗೋಷ್ಠಿ ನಡೆಸಿದ ಬಿಕೆಐಟಿ ಕಾಲೇಜಿನ ಕಾರ್ಯದರ್ಶಿಗಳು ಹಾಗೂ ಬೀದರ್ ಲೋಕಸಭಾ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ ಮಾತನಾಡುತ್ತಾ, ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ ನೀಡುವ ಹೊಸ ಯುಗದ ಪ್ರಾರಂಭ ಇದು. ಈ ಶಾಲೆಯಲ್ಲಿ ಆಧುನಿಕ ಹಾಗೂ ಆಕರ್ಷಕ ವಿಧಾನಗಳಲ್ಲಿ ಪಾಠಗಳೊಂದಿಗೆ ಆಟಗಳ ಮುಖಾಂತರ ಸಹ ಮಕ್ಕಳಿಗೆ ಶಿಕ್ಷಣ ನೀಡಲಾಗುತ್ತದೆ. ಡಿಜಿಟಲ್ ತರಬೇತಿ, ಉತ್ತಮ ಮೂಲಸೌಕರ್ಯ, ಮಕ್ಕಳ ಅಗತ್ಯಗಳಿಗೆ ತಕ್ಕ ಸದುಪಾಯಗಳೊಂದಿಗೆ ಈ ಶಾಲೆ ಸ್ಥಾಪಿತವಾಗಿದೆ ಎಂದು ತಿಳಿಸಿದ್ದಾರೆ. ಇದು ಕೇವಲ ಒಂದು ಶಾಲೆಯ ಉದ್ಘಾಟನೆ ಅಲ್ಲ, ಬದಲಾವಣೆಯ ಬೀಜವನ್ನು ಬಿತ್ತುವ ಸಾಹಸ. ಮಹಿಳಾ ಮಕ್ಕಳ ಭವಿಷ್ಯಕ್ಕಾಗಿ ಭಾಲ್ಕಿಯಲ್ಲಿ ಶುರುವಾಗುತ್ತಿರುವ ಈ ಶಿಕ್ಷಣ ಚಟುವಟಿಕೆಗೆ ಜಿಲ್ಲೆಯಾದ್ಯಂತ ಶ್ಲಾಘನೆ ವ್ಯಕ್ತವಾಗುತ್ತಿದೆ. ಲಕ್ಷ್ಮೀಬಾಯಿ ಖಂಡ್ರೆ ಮಹಿಳಾ ಪಬ್ಲಿಕ್ ಸ್ಕೂಲ್ ಭವಿಷ್ಯದ ಹೆಣ್ಣು ಮಕ್ಕಳ ಕಲಿಕೆಯ ಹೆಜ್ಜೆಕಲ್ಲು. ಧನ್ಯವಾದಗಳು. ವರದಿ ಬೆಂಗಳೂರು ನ್ಯೂಸ್ 9, ಸಂಪಾದಕರು ಸಂತೋಷ್ ನಾಟೇಕರ್.
ನಮಸ್ಕಾರಗಳು. ಮೊದಲನೇದಾಗಿ ತಾವೆಲ್ಲರೂ ನಮ್ಮ ಕರೆ ಸ್ವೀಕಾರ ಮಾಡಿ ತಾವೆಲ್ಲರೂ ಬಂದಿದ್ದೀರಿ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ. ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ವತಿಯಿಂದ, ನಮ್ಮ ಸಂಸ್ಥೆ ವತಿಯಿಂದ ತಮಗೆ ನಾನು ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ನಾವು ಬರುವ ಮೇ 5ನೇ ತಾರೀಕಿಗೆ ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಸ್ಕೂಲ್, ನಮ್ಮ ಅಜ್ಜಿಯವರ ಹೆಸರ ಮೇಲೆ ಒಂದು ಹೊಸ ಸ್ಕೂಲ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಇಂಗ್ಲಿಷ್ ಮೀಡಿಯಂ ಸ್ಕೂಲು. ನಾವು ಈಗ ನರ್ಸರಿಯಿಂದ ಏಳನೇ ತರಗತಿವರೆಗೆ ನಾವು ಸ್ಕೂಲನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಬರೀ ಗರ್ಲ್ಸ್ ಸ್ಕೂಲ್ ಮಾತ್ರ ಇದೆ.
ಬರೀ ಹುಡುಗಿಯರಿಗೆ ಮಾತ್ರ ಗರ್ಲ್ಸ್ ಸ್ಕೂಲ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಇದೇ ಒಂದು ಕ್ಯಾಂಪಸ್ನಲ್ಲಿ. ಇದು ಉದ್ದೇಶ ಏನು ಅಂತಂದ್ರೆ, ನಾನು ನೋಡಿದ ಪ್ರಕಾರ ಭಾಲ್ಕಿ ತಾಲೂಕ ಇರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಬರೀ ಹುಡುಗಿಯರಿಗೆ ಬರೀ ಗರ್ಲ್ಸ್ ಸ್ಕೂಲ್ ಇರೋದು ಬಹಳ ಕಡಿಮೆ. ಅದಕ್ಕೋಸ್ಕರ ಪೋಷಕರಿಗೂ, ನಮ್ಮೇನ್ ಪೇರೆಂಟ್ಸ್ ಇದ್ದಾರೆ ಅವರಿಗೂ, ಒಂದು ಪಾಲಕರಿಗೂ ಒಂದು ಅವಕಾಶ ಸಿಗ್ಬೇಕು. ನೀವು ಬೆಂಗಳೂರಲ್ಲಿ ಅಥವಾ ಬೇರೆ ಯಾವುದೇ ಒಂದು ಮೆಟ್ರೋಪಾಲಿಟನ್ ಸಿಟಿಗೆ ಹೋಗಿದಾಗ ಎಲ್ಲ ಕಡೆ ಬಾಯ್ಸ್ ಸ್ಕೂಲ್ ಇರತ್ತೆ, ಗರ್ಲ್ಸ್ ಸ್ಕೂಲ್ ಇರತ್ತೆ, ಕೋ ಎಜುಕೇಶನ್ ಸ್ಕೂಲ್ ಇರತ್ತೆ. ಆದ್ರೆ ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಗರ್ಲ್ಸ್ ಸ್ಕೂಲ್ ಸ್ವಲ್ಪ ಕಡಿಮೆ ಇದೆ. ಯಾರ್ಯಾರಿಗೆ ಬರೀ ಒಂದು ಗರ್ಲ್ಸ್ ಸ್ಕೂಲಲ್ಲಿ ಓದೋದು ಓದಿಸೋದು ಒಂದು ಇಂಟ್ರೆಸ್ಟ್ ಇದೆ, ಅಂಥವರಿಗೆ ನಾವು ಅವಕಾಶ ಮಾಡ್ಕೊಡ್ಬೇಕು ಅಂತಂಬ ಉದ್ದೇಶದಿಂದ ಒಂದು ನಾವು ಬರೀ ಗರ್ಲ್ಸ್ ಸ್ಕೂಲ್ ತೆಗಿತಾ ಇದ್ದೀವಿ. ನಾವು ACT, Academy for Creative Teaching ಅಂತ ಒಂದು ಸಂಸ್ಥೆ ಇದೆ, ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿದ್ದೀವಿ. ಗುರುರಾಜ್ ಕರಜಗಿ ಸರ್ ಅಂತ ಅವರು ಅದನ್ನು ಹೆಡ್ ಮಾಡ್ತಾರೆ. ಅವ್ರ ಜೊತೆ ಸುಮಾರು ಈಗ 2 ತಿಂಗಳಿಂದ ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿಬಿಟ್ಟು, ಅವರು ಪರವಾಗಿ ಇವತ್ತಿನ ದಿವಸ ನಮ್ಮ ಎನ್.ಎನ್. ಪಾಟೀಲ್ ಸರ್ ಕೂಡ ಬಂದಿದ್ದಾರೆ. ಅವರಿಗೂ ನಾನು ಸ್ವಾಗತಿಸುತ್ತೇನೆ. ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿ ಏನ್ ನಮ್ಮ ಅಕಾಡೆಮಿಕ್ಸ್ ಇರತ್ತೆ, ಇದೊಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ. ಈಗ ಹಿಂದಿನ ಕಾಲದಲ್ಲಿ ನಾವೆಲ್ಲ ನಾವು ಶಾಲೆಯಲ್ಲಿ ಇದ್ದಾಗ ಏನಾಯ್ತಿತ್ತು ಅಂತಂದ್ರೆ, ಬರೀ ಕ್ಲಾಸ್ ರೂಮಲ್ಲಿ ಬೋರ್ಡು, ಚಾಕು, ಚಾಕ್ ಬೋರ್ಡ್ ಮುಖಾಂತರ ಮಾತ್ರ ಟೀಚಿಂಗ್ ಆಗ್ತಾ ಇತ್ತು. ಪರೀಕ್ಷೆಗಳಲ್ಲಿ ಬರೀ ನಾವು ಏನ್ ನಾವು ಓದಿದೀವಿ ಅದು ಅಷ್ಟೇ, ನಾವು ಪರೀಕ್ಷೆಗಳಲ್ಲಿ ಅಷ್ಟೇ ನಾವು ಒಳ್ಳೆ ಅಂಕಗಳು ಸಿಕ್ಕರೆ, ಒಳ್ಳೆ ನಾವು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನಮ್ಗೆ ಒಂದು ರೆಕಗ್ನಿಷನ್ ಸಿಗ್ತಾ ಇತ್ತು. ಆದ್ರೆ ಈ ನಾವೇನ್ ಹೊಸ ರೀತಿ ನಾವು ಸ್ಕೂಲ್ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಅವರು ಕೂಡ ಎಕ್ಸ್ಪೆರಿಮೆಂಟ್ ಮುಖಾಂತರ ಪ್ರಾಕ್ಟಿಕಲ್ ಲರ್ನಿಂಗ್ ಆಗ್ಬೇಕು ಅಂತ ಎಂಬ ಉದ್ದೇಶದಿಂದ ನಾವು ಈ ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ನೀವು ನೋಡ್ಬೋದು, ಸಾಕಷ್ಟು ಜನರಿಗೆ, ನಮ್ಮ ಯುವಕರಿಗೆ ಎಲ್ಲರ ಹತ್ರ ಡಿಗ್ರಿ ಇದೆ. ಬಹಳ ಜನ ಬಿ.ಕಾಮ್, ಎಂ.ಕಾಮ್ ಎಲ್ಲ ಮಾಡಿದ್ದಾರೆ. ಆದ್ರೆ ಏನ್ ಪ್ರಾಕ್ಟಿಕಲ್ ಲರ್ನಿಂಗ್ ಬೇಕು, ಟೆಕ್ನಿಕಲ್ ಏನ್ ಅವರಿಗೆ ಎಜುಕೇಶನ್ ಬೇಕು, ಅದು ಸ್ವಲ್ಪ ಲ್ಯಾಕಿಂಗ್ ಇದೆ ನಮ್ಮ ಭಾಗದಲ್ಲಿ. ಅದಕ್ಕೆ ಆ ಟೆಕ್ನಿಕಲ್ ಮತ್ತೆ ಏನ್ ಪ್ರಾಕ್ಟಿಕಲ್ ಲರ್ನಿಂಗ್ ಏನ್ ಆ ಗ್ಯಾಪ್ ಇದೆ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ಅಲ್ಲಿ, ಆ ಥಿಯರಿ ಪ್ರಾಕ್ಟಿಕಲ್ ಗ್ಯಾಪ್ ನಾವು ಮುಚ್ಚಬೇಕು ಅಂತಂಬ ಉದ್ದೇಶದಿಂದ ನಾವು ಈ ಸ್ಕೂಲ್ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಇದರಲ್ಲಿ ಈಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದುನೆ ಏನ್ ಸೈನ್ಸ್ ಅಲ್ಲಿ ಎಕ್ಸ್ಪೆರಿಮೆಂಟ್ಸ್ ಆಗುತ್ತೆ, ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದುನೆ ಅವ್ರಿಗೆ ನೋಡ್ಲಕ್ ಅವಕಾಶ ಸಿಗುತ್ತೆ ಕಿ ಟೀಚರ್ಸ್ ಯಾವ ರೀತಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದಾರೆ ಅಂತ. ಅದಾದ್ಮೇಲೆ 6ನೇ, 7ನೇ ತಾರೀಕು ಹಿಡಿದು ಖುದ್ ವಿದ್ಯಾರ್ಥಿಗಳೇ ಎಕ್ಸ್ಪೆರಿಮೆಂಟ್ ಮಾಡ್ಲಕ್ಕೂ ಪ್ರಾರಂಭ ಮಾಡ್ತಾರೆ. ಇವಾಗ ನಾನು ಓದಿರೋ ಶಾಲೆಯಲ್ಲೇ ಬೆಂಗಳೂರಲ್ಲಿ ನಾವು ಯಾವತ್ತೂ 7ನೇ, 8ನೇ ತನಕ ನಾವು ಲ್ಯಾಬೇ ನೋಡಿಲ್ಲ. ನಾವು ಬರೀ ಕ್ಲಾಸ್ ರೂಮಲ್ಲೇ ಇದ್ವಿ. ಅದಕ್ಕೆ ಒಂದು ಹೊಸ ರೀತಿ ನಾವು ವಿದ್ಯಾರ್ಥಿಗಳಿಗೆ ನಾವು ಕಲಿಸ್ಬೇಕು. ಆ ಥಿಯರಿ ಪ್ರಾಕ್ಟಿಕಲ್ ಗ್ಯಾಪ್ ಏನಿದೆ ಅದು ನಾವು ಮುಚ್ಚಬೇಕು. ಅವ್ರಿಗೆ ಈಗಿನ ಹಿಡಿದೇ ಅವರಿಗೆ ಒಂದು ಯಾವ ರೀತಿ ಬೇರೆ ಬೇರೆ ಕಡೆಯಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ, ನಾವು ಕೊಡಬೇಕು ಅಂತ ಉದ್ದೇಶ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಬೇರೆ ಬೇರೆ ಸ್ಪೋರ್ಟ್ಸು, ಬಾಸ್ಕೆಟ್ಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಮತ್ತೆ ಇಂಡೋರ್ ಸ್ಪೋರ್ಟ್ಸ್ ಇರ್ಬೋದು, ಮುಂಬರುವ ದಿನಗಳಲ್ಲಿ ರೈಫಲ್ ಶೂಟಿಂಗ್ ಇರ್ಬೋದು, ಬೇರೆ ಬೇರೆ ಹೊಸ ರೀತಿಯಲ್ಲಿ ನಮ್ಮ ಬಾಲ್ಕಿಯಲ್ಲಿ ನಾವು ಅದನ್ನು ನಾವು ಅಳವಡಿಸಿಕೊಳ್ಳಬೇಕು ಅಂತಂಬ ಉದ್ದೇಶದಿಂದ ನಾವು ಬರೀ ಗರ್ಲ್ಸ್ ಸ್ಟೂಡೆಂಟ್ಸ್ ಮಾತ್ರ ನಾವು ಈ ಸ್ಕೂಲು ನಾವು ಪ್ರಾರಂಭ ಮಾಡ್ತಾ ಇದೀವಿ. ಹಾಸ್ಟೆಲ್ ಅವಕಾಶ ಕೂಡ ನಾವು ಇಟ್ಟಿದ್ದೀವಿ. 6ನೇ ತರಗತಿ ವತಿಯಿಂದ ಹಾಸ್ಟೆಲ್ ಕೂಡ ಅವಕಾಶ ಇದೆ. ಇದು ನಾವು ಮೊದಲನೇ ವರ್ಷದಿಂದ ನಾವು ಫಸ್ಟ್ ಇಯರ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಇದೇ ರೀತಿ ನಾವು ಎಷ್ಟಾಯ್ತು ಅಷ್ಟು ನಾವು ಬೇರೆ ಬೇರೆ ಹೊಸ ರೀತಿಯಲ್ಲಿ ನಮ್ಮ ACT ಅವ್ರ ಜೊತೆ, ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ನಮ್ಮ ಕರಜಗಿ ಸರ್ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ ಹೊಸ ಹೊಸ ರೀತಿಯಲ್ಲಿ ನಾವು ತರಬೇತಿ ಕೊಡೋದು ಎಲ್ಲ ನಾವು ಮಾಡ್ತೀವಿ. ನಮ್ಮ ಪ್ರಿನ್ಸಿಪಲ್ ಕೂಡ ಸಂತೋಷ್ ಮಿರಾಜ್ಕರ್ ಅಂತ ನಾವು ಹೊಸದಾಗಿ ನಾವು ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. ಇವ್ರು ಬೆಳಗಾಂ ಡಿಸ್ಟ್ರಿಕ್ಟ್, ಬೆಳಗಾಂ ಜಿಲ್ಲೆಯವರು. ಅದಕ್ಕೆ ತಮಗೂ ನಾನು ನಮ್ಮ ಸ್ಕೂಲ್ ಬಗ್ಗೆ ನಾನು ಮಾಹಿತಿ ನಾನು ನಿಮಗೆ ಕೊಟ್ಟಿದ್ದೀನಿ. ನಿಮಗೂ ಕೂಡ ಏನಾದರೂ ಪ್ರಶ್ನೆ ಇತ್ತು ಅಂತಂದ್ರೆ ತಾವು ಕೇಳ್ಬೋದು. ನಮ್ಮ ವತಿಯಿಂದ ನಮ್ಮ ಅಡ್ಮಿನಿಸ್ಟ್ರೇಟರು ಅಂಕುಶ್ ಡೋಳೆಯವರು, ನಮ್ಮ HR manager ಗುರು ಕುಡ್ತಿಯವರು, ನಾವೆಲ್ಲರೂ ಕೂಡಿ ಒಳ್ಳೆ ರೀತಿಯಲ್ಲಿ ನಾವು ಸ್ಕೂಲ್ ನಡೆಸ್ಬೇಕಂತ ನಾವು ಪ್ರಾರಂಭ ಮಾಡಿದ್ದೀವಿ. ತಮ್ಮದು ಕೂಡ ಸಹಕಾರ ಇರಬೇಕು ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ. 5ನೇ ತಾರೀಕಿಗೆ, ಬರುವ 5ನೇ ತಾರೀಕಿಗೆ ನಾವು ಓಪನಿಂಗ್ ಇಟ್ಟಿದ್ದೀವಿ. 5ನೇ ತಾರೀಕಿಗೆ ಗುರುರಾಜ್ ಕರಜಗಿ ಸರು ಕೂಡ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇಲ್ಲಿ ಬಸವಲಿಂಗ ಪಟ್ಟದೇವರು, ನಮ್ಮ ಮೇಕರ್ ಗುರುಗಳು, ಮತ್ತೆ ನಮ್ಮ ಗುರುಬಸವ ಪಟ್ಟದೇವರು, ನಮ್ಮ ಮೂರು ಗುರುಗಳಿಗೆ ಕೂಡ ನಾವು ಆಹ್ವಾನ ಮಾಡಿದೀವಿ. ಅವರು ಕೂಡ ಸಮಯ ತಗೊಂಡು ಬರ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ನಾವೆಲ್ಲ ನಾವು ಪಾಲಕರಿಗೆ ಕೂಡ ನಾನು ವಿಶೇಷವಾಗಿ ನಾನು ಆಹ್ವಾನ ಮಾಡ್ತೀನಿ. ಏನು ಅಂತಂದ್ರೆ, ತಾವು ಕೂಡ ಒಂದ್ಸಲ ನಮ್ಮ ಶಾಲೆಗೆ ನೀವು ವಿಸಿಟ್ ಮಾಡ್ರಿ. 5ನೇ ತಾರೀಕು ಇರ್ಬೋದು ಅಥವಾ 5ನೇ ತಾರೀಕು ಆದ್ಮೇಲೂ ಕೂಡ ನಾವು ನಮ್ಮ ಪ್ರಿನ್ಸಿಪಲು, ನಮ್ಮ ಸ್ಟಾಫು, ನಮ್ಮ ಟೀಮ್ ಎಲ್ಲ ಇಲ್ಲೇ ಕ್ಯಾಂಪಸ್ ಅಲ್ಲೇ ಇರುತ್ತೆ. ಅದಕ್ಕೆ ತಾವು ಕೂಡ ಎಲ್ಲ ನಮ್ಮ ಪಾಲಕರಿಗೆ, ಎಲ್ಲ ಪೇರೆಂಟ್ಸಿಗೆ ನಾನು ವಿಶೇಷವಾಗಿ ಆಹ್ವಾನ ಮಾಡ್ತೀನಿ ಕಿ ತಾವು ಬಂದು ಇವತ್ತಿನ ದಿವಸ ಈ ನಮ್ಮ ಸ್ಕೂಲನ್ನು ನೀವು ನೋಡ್ರಿ, ನಮ್ಮ ಪ್ರಿನ್ಸಿಪಲ್ ಜೊತೆ ನೀವು ಇಂಟ್ರಾಕ್ಟ್ ಮಾಡ್ರಿ, ಕ್ಯಾಂಪಸ್ ಅಲ್ಲಿ ನೀವು ಸ್ವಲ್ಪ ಓಡಾಡ್ರಿ, ನಿಮಗೂ ಕೂಡ ಒಂದು ಮಾಹಿತಿ ಸಿಗತ್ತೆ ನಮ್ಮ ಸ್ಕೂಲ್ ಬಗ್ಗೆ. ಅದಕ್ಕೆ ಅವರಿಗೂ ಕೂಡ ನಾನು ವಿಶೇಷವಾಗಿ ಆಹ್ವಾನ ಮಾಡ್ತೀನಿ. ಮತ್ತು ಕಂಟಿನ್ಯೂಸ್ಲಿ ಸತತ ನಾವು ಕಂಟಿನ್ಯೂಸ್ 5ನೇ ತಾರೀಕು ಆದ್ಮೇಲೂ ಕೂಡ ತಾವು ಯಾವಾಗ್ಲೂ ಇಡೀ ನಮ್ಮ ಬಾಲ್ಕಿ, ಬೀದರ್ ಜಿಲ್ಲೆ ಯಾರು ಕೂಡ ಯಾವಾಗ್ಲೂ ಬಂದು ನೀವು ಭೇಟಿ ಮಾಡ್ಬೋದು ನಮ್ಮ ಸ್ಕೂಲ್ಗೆ. ನಾವು ಯಾವಾಗ್ಲೂ ನಿಮ್ ಜೊತೆ ನಾವು ಇಲ್ಲಿ ಇರ್ತೀವಿ ಅಂತಂಬ ನಾನು ಹೇಳಿ, ನಿಮ್ಗೆ ಏನೇ ಒಂದು ಕ್ವೇರೀಸ್ ಇತ್ತು ಅಂತಂದ್ರೆ ನಮ್ಮ ಪ್ರಿನ್ಸಿಪಲ್, ನಮ್ಮ ಟೀಮ್ ಇರುತ್ತೆ ನಿಮ್ಗೆ ಒಂದು ಮಾಹಿತಿ ಕೊಡೋಕೆ ಅಂತ ತಮ್ಗೆ ಹೇಳಿ, 5ನೇ ತಾರೀಕಿಗೆ ತಾವೆಲ್ಲರೂ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಈಗಲೇ ತಮ್ಗೆ ಆಹ್ವಾನ ಮಾಡ್ತಾ ಇದ್ದೀನಿ. ತಾವು ಕೂಡ ಬರ್ರಿ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ರಿ. ಅದ್ರ ಜೊತೆ ನಿಮ್ದು ಕೂಡ ಸಲಹೆಗಳಿತ್ತು ಅಂತಂದ್ರೆ ತಾವು ಕೂಡ ನೀವು ನಮಗೆ ಸಲಹೆಗಳು ಕೊಡ್ಬೋದು. ಈಗ ಎಲ್ಲ ನಮ್ಮ MS sir ಇದ್ದಾರೆ, ಅವ್ರ ಸ್ಕೂಲು ಕೂಡ ಒಳ್ಳೆ ರೀತಿಯಲ್ಲಿ ನೀವು ರಿಸಲ್ಟ್ ಕೊಟ್ಟಿದ್ದೀರಿ ನಿನ್ನೆ. ಅದಕ್ಕೆ ತಮಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದಕ್ಕೆ ತಾವು ಕೂಡ ಯಾವ ರೀತಿ ನಾವು ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಮತ್ತೆ ನಾವು ಇಂಪ್ರೂವ್ಮೆಂಟ್ ಮಾಡ್ಬೋದು, ತಾವು ಕೂಡ ಯಾವಾಗಲೂ ನಮಗೆ ನೀವು ಬಂದು ನಂಗೆ ಹೇಳ್ಬೋದು ಅಂತ ಹೇಳಿ, ಕೊನೆಯದಾಗಿ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ ಅಂತಂದ್ರೆ ನನಗೂ ಕೂಡ ಐಡಿಯಾ ಬಂದಿರಲಿಲ್ಲ. ನಮ್ಮ ಗುರುಗಳಾದ ಗುರುಬಸವ ಪಟ್ಟದೇವರು ನಮಗೆ ಐಡಿಯಾ ಕೊಟ್ಟಿರು, ಈ ನೀವು ಪ್ರೆಸ್ ಮೀಟ್ ಮಾಡಿ ನಮಗೆ ಮತ್ತೆ ನೀವು ನಿಮಗೆ ಈಸಿ ಆಗತ್ತಂತ. ಅವರಿಗೂ ಕೂಡ ನಾನು ನನ್ನ ವತಿಯಿಂದ ತಮ್ಮ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ತಮಗೂ ಕೂಡ ಯಾವುದೇ ಒಂದು ಪ್ರಶ್ನೆ ಇತ್ತು ತಾವು ಕೇಳ್ಬೋದು ಅಂತ ನನಗೆ.